Aadutha baramma ನಲಿ ನಲಿದಾಡುತ್ತ ಬಾರಮ್ಮ, ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಪಾಡುತ್ತ ನಮ್ಮ ಲಕ್ಷ್ಮಿ ನಡು ಮನೆಗಿಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಹೆಜ್ಜೆಯ ನಿಡುತ್ತಾಲಿ ವಜ್ರದ ಪೈಜಣ ಕಾಲ್ಗಳಲ್ಲಿ, ಹೆಜ್ಜೆಯ ನಿಡುತ್ತಾಲಿ ವಜ್ರದ ಪೈಜಣ ಕಾಲ್ಗಳಲ್ಲಿ. ಸಜ್ಜನರ ಕೈ ಸೇವೆಯಗೊಳ್ಳುವ, ಸಜ್ಜನರ ಕೈ ಸೇವೆಯಗೊಳ್ಳುವ, ಗೆಜ್ಜೆ ಕಾಲ್ಧ್ವನಿ ಘಿಲ್ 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 ಎಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯ ತೋಳ್ಗಳಲ್ಲಿ, ಕಂಕಣ ಕೈಗಳಲ್ಲಿ ಹೊಳೆಯುವ ವಂಕಿಯ ತೋಳ್ಗಳಲ್ಲಿ. ಪಂಕಜಮುಖಿಯರು ಶಂಕೆ ಸಂಭ್ರಮದಿಂದ, ಪಂಕಜಮುಖಿಯರು ಶಂಕೆ ಸಂಭ್ರಮದಿಂದ, ಕಂಕಣರವ ಕಿಣಿ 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 ಎಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಥಳ ಥಳ ಹೊಳೆಯುತ್ತಲೇ ತರುಣಿಯರ್ ಕೋಟಿ ಪ್ರಕಾಶದಲ್ಲಿ, ಥಳ ಥಳ ಹೊಳೆಯುತ್ತಲೇ ತರುಣಿಯರ್ ಕೋಟಿ ಪ್ರಕಾಶದಲ್ಲಿ. ತರಕಿಟ ಆದಿಮಿ ದಿಮಿತ ದಿಮಿತ ಎಂದು, ತರಕಿಟ ಆದಿಮಿ ದಿಮಿತ ದಿಮಿತ ಎಂದು, ತಾಳಗತ್ತಿನಿಂದ ಥೈ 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 ಎಂದು ಆಡುತ್ತ ಬಾರಮ್ಮ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಜಗವನು ಧರಿಸುತ್ತಲೇ ಜಗದೊಳು ಜಗಮತಿ ನೀಡುತ್ತಲೇ, ಜಗವನು ಧರಿಸುತ್ತಲೇ ಜಗದೋಳ್ ಜಗಮತಿ ನೀಡುತ್ತಲೇ. ಜನರು ನೋಡಿ ಜಯ ಕೊಡುತ್ತಲೇ ಉಲ್ಲಾಸ, ಜನರು ನೋಡಿ ಜಯ ಕೊಡುತ್ತಲೇ ಉಲ್ಲಾಸ, ಜಗದಂಬೆ ತಾಯೇ ಝಣಕು ಝಣಕು ಎಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ.
ಸನ್ನುತ ಪುರವಾಸಿ ನೆಲೆಸಿರು ಭೀಮಾ ತೀರದಲ್ಲಿ, ಸನ್ನುತ ಪುರವಾಸಿ ನೆಲೆಸಿರು ಭೀಮಾ ತೀರದಲ್ಲಿ. ಭಕುತರ ಕರದಿಂ ಸೇವೆಯಗೊಳ್ಳುತ, ಭಕುತರ ಕರದಿಂ ಸೇವೆಯಗೊಳ್ಳುತ, ಹರಿವಿಠಲೇಶನ ಮೋಹದ ರಾಣಿ ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ವರಗಳ ನೀಡುತ್ತ ದಯದಿಂದ, ಆಡುತ್ತ ವರಗಳ ನೀಡುತ್ತ ದಯದಿಂದ, ಪಾಡುತ್ತ ನಮ್ಮ ಲಕ್ಷ್ಮಿ ನಡುಮನೆಗಿಂದು ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ. ಆಡುತ್ತ ಬಾರಮ್ಮ ನಲಿ ನಲಿದಾಡುತ್ತ ಬಾರಮ್ಮ.